ಅದ್ಭುತಕ್ಕೋಸ್ಕರ ನಾವು ಕಾಯೋದು ಬೇಡ, ಪ್ರಾರ್ಥನೆ ಮಾಡೋದಕ್ಕೋಸ್ಕರ ಕಾಯೋಣ. ಯಾರು ಪ್ರಾರ್ಥನೆ ಮಾಡ್ತಾರೋ ಅವ್ರಿಗೆ ಅದ್ಭುತ ಅನ್ನುವಂಥದ್ದು ನಮ್ಮನ್ನು ಹುಡುಕೊಂಡು ಬರುವಂತ ದೇವರು. ಇವತ್ತು ಅದು ಸತ್ಯ ಅಂತ ಅನೇಕರ ಲೈಫಲ್ಲಿ ಪ್ರೂವ್ ಆಗಿದೆ. ದೊಡ್ಡ ದೊಡ್ಡ ಸೇವಕರು, ಡಿ ಎಲ್ ಮೋಡಿ ಅವರು, ಬಿಲ್ಲಿ ಗ್ರಾಮ್ ಅಯ್ಯನ್ ಅವರುಗಳು, ಅನೇಕರು. There are many and many servants of God. ಎಲ್ಲರೂ ಹೇಳುವಂಥದ್ದು ಪ್ರಾರ್ಥನೆಯಲ್ಲಿ ಬಲ ಇದೆ, ಪ್ರಾರ್ಥನೆ ಜಯ ಇದೆ. ಅದ್ಭುತಕ್ಕೋಸ್ಕರ ಕಾಯೋದು ಬೇಡ, ಪ್ರಾರ್ಥನೆಗೋಸ್ಕರ ಕಾಯಿ. ಪ್ರಾರ್ಥನೆಗೋಸ್ಕರ ಕಾಯೋರು ಏನ್ ಮಾಡ್ತಿರ್ತಾರೆ ಅಂದ್ರೆ ನಡತೆ ಶುದ್ಧಪಡಿಸು. ನಮ್ಮ ನಡತೆ ಶುದ್ಧಪಡಿಸ್ಕೊಂಡು ಪ್ರೇಯರ್ ಮಾಡುವಾಗ ಆಟೋಮೆಟಿಕ್ ಆಗಿ ಅದ್ಭುತ ಅನ್ನುವಂತ ಒಂದು ಬಾಕ್ಸ್ಗೆ ಲಾಕ್ ಓಪನ್ ಆಗುತ್ತೆ. ದೇವ್ರು ಕೊಡ್ಬೇಕಂತ ಎಲ್ಲರಿಗೂ ಇಷ್ಟಪಡ್ತೀರ. ಸೊ ನಾನು ಪ್ರಾರ್ಥನೆ ಮಾಡುವಂಥದ್ರಲ್ಲಿ ಫಾಲ್ಟ್ ಇದ್ದಾಗ ಆ ಅದ್ಭುತದ ಬಾಕ್ಸ್ ಓಪನ್ ಆಗೋದು. ಯಾವಾಗ ನಾವು ಪರಿಶೋಧನೆ ಮಾಡಿಕೊಂಡು ನಡತೆ ಸರಿಪಡಿಸ್ಕೊಂಡು ಪ್ರೇಯರ್ ಮಾಡ್ತೀವೋ ಕರೆಕ್ಟ್ ಕೀ ಸಿಗುತ್ತೆ ನಮ್ಗೆ. ಆ ಕೀ ಸಿಕ್ಕಾಗಲೇ ಅದ್ಭುತದ ಬಾಕ್ಸ್ ಓಪನ್ ಆಗಿ ಆ ಮಿರಕಲ್ ನನಗಾಗಿರ್ಲಿ, ನನ್ನ ಕುಟುಂಬಕ್ಕಾಗಿರ್ಲಿ, ನನ್ನ ಮಕ್ಕಳಿಗೆ, ನನ್ನ ಕೆಲಸಕ್ಕೆ ಅದು ಬರ್ತದೆ, ನಮಗೆ ಬರ್ತದೆ ಅದು. ಸೊ ಇವತ್ತು ಅನೇಕರು ಕೂಡ they are not living, why they are praying ಅಂತ. ನಡತೆ ಇಲ್ಲ, ಯಾಕೆ ಪ್ರೇಯರ್ ಮಾಡ್ತಾ ಇಲ್ಲ? ಸಭೆಗಳಲ್ಲಿ ಎಷ್ಟೋ ಜನಗಳು ಪ್ರೇಯರ್, ಎಷ್ಟು ಜನಗಳು ಅಲ್ವಾ, ಬಹಳ ಅಂದ್ರೆ ಬಹಳ ಪ್ರೇಯರ್ಗಳು ನಡೀತಾನೆ ಇರ್ತದೆ. There are prayers are going on around the world, but how many prayers are answered? ಎಷ್ಟು ಪ್ರಾರ್ಥನೆಗಳಿಗೆ ಉತ್ತರ ಸಿಕ್ಕ? ನಡತೆ ಅನ್ನೋದು ಇಂಪಾರ್ಟೆಂಟ್. ಇವತ್ತು ನಾವು ವಾಕ್ಯ ಕೇಳಿದೀವ, ನಡೀತಾ ಇದೀವ, ದೇವರು ಕೇಳಿದ್ರೆ ಕೊಟ್ಟೆ ಕೊಡ್ತಾರೆ, ಅದ್ಭುತ ಆಗುತ್ತೆ. ಹಿಜ್ಕೀಯನಿಗೆ ನೋಡಿ, ಹಿಜ್ಕೀಯ ಮರಣಕರ ರೋಗದಲ್ಲಿ ಬಿದ್ದಾಗ ಯೆಶಾಯನ ಮೂಲಕ ದೇವರು ಆ ಒಂದು ವಾರ್ತೆ ಕಳಿಸ್ತಾರೆ, ನೀನು ಸಾಯಬೇಕಾಗಿದೆ, ಮನಸ್ಸಿದ್ದ ಮಾಡು. ಹಿಜ್ಕೀಯನು ಓಕೆ ಅಂತ ಹೇಳಿಲ್ಲ, ದೇವರ ಕಡೆ ಆತನು ತಿರುಗಿಕೊಂಡು ಪ್ರಾರ್ಥನೆ ಮಾಡ್ತಾನೆ, ನಿನ್ನ ದೃಷ್ಟಿಯಲ್ಲಿ ನಾನು ನಡ್ಕೊಂಡಿದ್ದೀನಿ ಹೇಗೆ ಅಂತ ದೇವರನ್ನ ಕೇಳುವಾಗ, see again God granted life more ಅಲ್ವಾ, ದೇವರು ಮತ್ತೆ ವರ್ಷಗಳನ್ನು ಕೊಟ್ಟರು. ಯಾಕೆ? ಯಾಕಂದ್ರೆ ಆತ ನಡೆದನು, ಈಗ ನುಡಿತಾ ಇದ್ದಾನೆ. ಈಗ ನಾವು ನುಡಿತಾ ಇದ್ದೀವಿ, ನಡೆಯಕ್ ಆಗ್ತಾ ಇಲ್ಲ. ಎಲ್ಲ ಕ್ರೈಸ್ತರ ಅಂತ ಹೇಳಕ್ ಹೇಳ್ತಾ ಇಲ್ಲ ನಾನು. ಅನೇಕ ಕ್ರೈಸ್ತರಲ್ಲಿ ನಮಗೆ ಈ ವೀಕ್ನೆಸ್ ಇದೆ. ವೀಕ್ನೆಸ್ ಬರ್ತದೆ, ಬಾಂದ್ರೆ ಬರ್ತದೆ, ಹೋಗಂದ್ರೆ ಹೋಗೋದಿಲ್ಲ. ಯಾಕಂದ್ರೆ ನಮ್ಮನ್ನ ಹಾಳು ಮಾಡ್ಬೇಕಂತ ಸೈತಾನ್ ಅಂದ್ಕೊಳ್ತಾನೆ. ದೇವ್ರೇನ್ ಅಂದ್ಕೊಳ್ತಾನೆ, ನಾನು ಬಲಿಷ್ಠವಾಗ್ಬೇಕು, ಏಮೇನ್, ನನ್ನ ಕುಟುಂಬ ಕಟ್ಕೋಬೇಕು, ನನ್ನ ಸ್ನೇಹಿತರ ಜೀವಿತ ಕಟ್ಕೋಬೇಕು, ನನ್ನ ಸಭೆಯಲ್ಲಿ ಆತ್ಮಗಳನ್ನ ಗೆದ್ದು ಆತ್ಮಿಕದಲ್ಲಿ ನಡೆಸಿಕೊಡ್ಬೇಕಂತ ವೈರ್ಯ ಆಗಿರುತ್ತೆ. ಬೇರೆ ಬೇರೆ ಆಸೆಗಳು, ಆಸೆಗಳಿಗೆ ನಮ್ಮ ಆಸೆ ಕರ್ತನೊಟ್ಟಿಗೆ ನಾವು ಜೋ ಜೋಡಿಸ್ತೀವಿ. ದೇವರ ಆಸೆ ನನ್ನ ಮೇಲೆ ಅಧಿಕಾರ ಮಾಡ್ಬೇಕಾದ್ರೆ ನನ್ನ ಲೈಫ್ ದೇವ್ರು ಕೊಟ್ಟು ಬಿಡ್ಬೇಕು. ಆವಾಗ ಆಟೋಮೆಟಿಕ್ ಆಗ ಆತನ ಅಂದುಕೊಂಡಂಗೆ ಹೋಗುತ್ತೆ ಅದು, ಇಲ್ಲಾಂದ್ರೆ ಆಗೋದಿಲ್ಲ. ನಾವ್ ಎಷ್ಟು ಜನಗಳು ಹಾಗೆ ಅಂದುಕೊಂಡಿದ್ದೀವಿ, ಅನೇಕ ಜನಗಳು ನೋಡ್ತೇವೆ, ಬಟ್ ನನ್ನ ಲೈಫ್ ಹೇಗಿದೆ ಅಂತ ನಾವು ನೋಡ್ತಾ ಇದ್ದೀವಿ, ನನ್ನ ಪ್ರಾರ್ಥನೆ ಜೀವಿತ ಇದೆ ಅಂತ ನೋಡ್ತಾ ಇದ್ದೀವಿ. ಸಭೆಯಲ್ಲಿ ಮತ್ತೊಬ್ರು ಹಾಗಿದ್ದಾರೆ, ಮತ್ತೊಬ್ರು ಹೀಗಿದ್ದಾರೆ, ಬಟ್ ನಾನು ಹೇಗಿದ್ದೆ? ಎಲ್ಲರಿಗೂ ಗೊತ್ತಿರೋ ಸತ್ಯ ತಾನೆ. ಒಂದು ಬೆರಳಿಂದ ಇನ್ನೊಬ್ಬರಿಗೆ ನಾವು ತೋರಿಸುವಾಗ ಉಳಿದ ನಾಲ್ಕು ಬೆರಳು ನಿನಗೆ ತೋರಿಸ್ತವೆ, ನೀನು ಹೇಗಿದ್ದೀಯ. ಪ್ರಾರ್ಥನೆ ಮಾಡಿ ಸ್ತುತಿ ಮಾಡುವಾಗ ಸೊ ನನ್ನ ಜೀವಿತ ಕಂಪ್ಲೀಟ್ ಆಗಿ ಸರೆಂಡರ್ನೆಸ್ ಇರ್ಬೇಕು. ಮಾತೊಂದು ನಡತೆ ಒಂದು ರೀತಿ ಇರಲೇಬಾರ್ದು.
ದೇವರಿಗೆ ನಾವು ದ್ರೋಹ ಬಗ್ಗಿತಾ ದೇವ್ರ ನಾವು ಕೋಪ ಕೋಪ ತರಿಸುವಂತೆ ಮಾಡ್ತೇವೆ. ನಮ್ಮ ನಡೆದ ಆ ರೀತಿ ಮಾಡ್ಕೊಂಡ್ರೆ ದೇವ್ರು ಕೇಳಿದ ತಕ್ಷಣ ಕೊಡ್ತಾನೆ. ಹನ್ನಳ ಪ್ರಾರ್ಥನೆ ನೋಡ್ರಿ ಹೇಗಿದೆ, ದೇವ್ರು ಕೇಳಿದ ತಕ್ಷಣ ಕೊಡ್ತಾನೆ. ಮೋಶ ಪ್ರೇಯರ್ ಹೇಗಿದೆ. ಇಸ್ರಾಯೇಲ್ ಪ್ರಜೆಗಳು ಅಯ್ಯೋ ನಮ್ಮ ಪರಿಸ್ಥಿತಿ ಏನಂತ ಮೊರೆ ಕೇಳ್ತಾರೆ. ಆ ಅಡವಿಯಲ್ಲಿ ನಲವತ್ತು ವರ್ಷ ನಡೆಯುವಾಗ ಮೋಶ ಪ್ರೇಯರ್ ಮಾಡುವಾಗ ಮಾಂಸ ಬೇಕಂತ ಜನಗಳು ಕೇಳ್ತಾರೆ. ದೇವರು ಲಾಭಕ್ಕೆ ಸುರಿಸಿದ್ರಂತೆ, ಲಾಭಕ್ಕೆ ಬರ ಮಾಡಿದ್ರಂತೆ, ತಿಂದ್ರಂತೆ ಮಾಂಸ ಯಥೇಚ್ಛವಾಗಿ ತಿಂದ್ರು, ಮೂಗಲ್ಲಿ ಬಂತಂತೆ ಮಾಂಸ, ಹಂಗ ತಿಂದು ಬಿಟ್ರಂತೆ. ಇವ್ರು ಪ್ರೇಯರ್ ಮಾಡುವ ಏನಪ್ಪ ಪರಿಸ್ಥಿತಿ, ನಮ್ಮ ಪ್ರಯಾಣ ಹೆಂಗೆ? ಅದಕ್ಕೆ ದೇವರು ಪರಲೋಕದ ಮನ್ನಾ ಆಹಾರವನ್ನು ಸುರಿಸಿದ್ರಂತೆ. ದೇವದೂತರು ತಿನ್ನುವಂತ ಆಹಾರ ಹೇಗೆ ದೇವರು ಪೋಷಣೆ ಮಾಡಿದ್ರು. ದೇವರು ಕೊಡೋ ಟೈಮಲ್ಲಿ ಪೋಷಣೆ ಮಾಡಿದ್ರು ನಡೆಸ್ತಾನೆ. ಅದ್ಭುತ ಅನ್ನುವಂತ ಬಾಕ್ಸ್ ಓಪನ್ ಆಗುತ್ತೆ, ಹೊರಗಬಾರ್ದು. ಹೆಂಗೆ ಏಲಿಯನ ಪರಿಸ್ಥಿತಿ, ಏಲಿಯ ನಾನು ಹೆಂಗೆ ಎಂತು ದೇವರು ಕಾಗೆ ಮೂಲಕ ಪೋಷಣೆ ಮಾಡಿ ಕೇಳ್ಕೊಂಡೋದ್ರೆ ಬಹಳ ಇದೆ. ನಮ್ಮ ದೇವರು ಪೋಷಣೆ ಮಾಡ್ತಾರೆ, ಕಾಯಬಾರ್ದು ಅದ್ಭುತಕ್ಕೋಸ್ಕರ. ಪ್ರೇಯರ್ ಮಾಡ್ಬೇಕು. ಪ್ರೇಯರ್ ಮಾಡ್ತಾ ಇರುವಂತವ್ರು ಯಾವತ್ತೂ ಕೂಡ ಅದ್ಭುತ ಬಂದೇ ಬರುತ್ತೆ ಅಂತ ನಂಬಿರ್ತಾರೆ. ಇವತ್ತು ಸಭೆಗಳಲ್ಲಿ ಆಗ್ತಾ ಇರುವಂತ ಪ್ರಾಬ್ಲಮ್ ಏನಂತಂದ್ರೆ, ನಾವು ಅದ್ಭುತಕ್ಕೋಸ್ಕರ ಕಾಯ್ತೀವಿ, ಪ್ರಾರ್ಥನೆ ಮಾಡಲ್ಲ. ಪ್ರಾರ್ಥನೆ ಮಾಡಿದ್ರು ಕೂಡ ಅದರಲ್ಲಿ ಯಥಾರ್ಥ ಇರೋದಿಲ್ಲ. ಯಥಾರ್ಥತೆ ಬೇಕು, ಜೆನ್ಯೂನಿಟಿ ಬೇಕು, ಪರಿಶುದ್ಧತೆ ಬೇಕು, ನಡತೆ ಪರಿಶೋಧಿಸಿಕೊಳ್ಳುವಂತ ಒಂದು ಜೀವಿತ ಬೇಕು. ಏನ್ರಿ ಕೆಲವು ಜನ ಹಾಗೇನೆ, ನಿನ್ನ ನೋಡು, ನಿನ್ನ ಕುಟುಂಬ ನೋಡು. We are analysing other characters, but we are forgetting to analyse my own character. ನನ್ನ ಲೈಫ್ ನಾನು ಯಾವಾಗ ಅನಲೈಸ್, ಇವನೇ ತಾನೇ ಅನ್ನುವಂಥ ಆಲೋಚನೆ ಬಿಟ್ಬಿಡಿ. ಒಳ್ಳೆ ವಿಚಾರ ಯಾರಾದ್ರೂ ಹೇಳಿದ್ರೆ ಅದನ್ನ ಕೇಳೋಣ, ನಾವು ನಾನು ಕೇಳೋಣ, ನಾವು ಕೇಳೋಣ. ಯಾಕಂದ್ರೆ ಅವ್ರು ಸರಿಪಡಿಸ್ಕೊಂಡಿರ್ತಾರೆ. ಸರಿಪಡಿಸ್ಕೊಂಡ ಮೇಲೆ ಅವ್ರ ಮುಂದೆ ನಾವು ತಿಳ್ಕೊಳ್ಳುವಂತ ಏನ್ರಿ ಗಮನಿಸ್ರಿ. ಮಾರ್ಟಿನ್ ಲೂಥರ್ ಅಂದ್ರೆ ನಮ್ಮೆಲ್ಲರಿಗೂ ಗೊತ್ತಿದೆ. ಈ ಮಾರ್ಟಿನ್ ಲೂಥರ್ ಒಂದಾನೊಂದು ಟೈಮಲ್ಲಿ ಕೆಟ್ಟ ಕೆಲಸ ಮಾಡ, ಆ ಕೆಟ್ಟ ಕೆಲಸ ಮಾಡಿ ಆಮೇಲೆ ದೇವರ ಒಂದು ಭಕ್ತಿಗೆ ಬಂದಾಗ he was a revival, you know, he was a revival person. ಯಾವ ರೀತಿ ನಿಂತುಕೊಂಡ ಪ್ರೊಟೆಸ್ಟೆಂಟ್ಗೋಸ್ಕರವಾಗಿ ಅಂತ ನಾವು ನೋಡ್ತೇವೆ. ಅವ್ನು ಆತನೊಂದ್ಸರಿ ಪ್ರಾರ್ಥನೆ ಮಾಡುವಾಗ ಸೈತಾನ್ ಹೇಳಿದಂತೆ ಬಂದು ಅವನ್ ಆ ಮಾರ್ಟಿನ್ ಲೂಥರ್ಗೆ ಹೇಳ್ತಾರಂತೆ, ನೀನ್ ಈ ತಪ್ಪು ಮಾಡಿದ್ಯಾ, ಆ ತಪ್ಪು ಮಾಡಿದ್ಯಾ ಅಂತ. ಅವಾಗ ಮಾರ್ಟಿನ್ ಲೂಥರ್ ಪ್ರಾರ್ಥನೆ ದೇವರನ್ನ ಕೇಳ್ತಾನಂತೆ, ಸ್ವಾಮಿ ನಾನು ಮಾಡಿದ ತಪ್ಪು ಸೈತಾನ್ ಮತ್ತೆ ನನಗೆ ಜ್ಞಾಪಕ ತರ್ತಾ ಇದ್ದಂತೆ. ಅವಾಗ ದೇವ್ರು ಹೇಳ್ತಾರಂತೆ ಮಾರ್ಟಿನ್ ಲೂಥರ್ಗೆ, ಮಾರ್ಟಿನ್ ಲೂಥರ್ ನಿನ್ ಸೈತಾನ್ಗೆ ಹೇಳ್ಬಿಡು, ನನ್ನ ಪಾಪಗಳೆಲ್ಲ ಯೇಸು ನಾಮದಲ್ಲಿ ಯೇಸು ರಕ್ತದಲ್ಲಿ ತೊಳೆಯಲ್ಪಟ್ಟಿವೆ ಅಂತ ಹೇಳ್ಬಿಡು. ಮಾರ್ಟಿನ್ ಲೂಥರ್ ಗದರಿ ಸೈತಾನ್ ಹೇಳುವಾಗ ಸೈತಾನ್ ಓಡಿ ಹೋಗ್ಬಿಟ್ಟು ಅಲ್ವಾ. ಸೊ ಕ್ಯಾರೆಕ್ಟರ್ ಬದಲಾಯ್ತು. He became a role model for many, ಬಹಳ ಜನಕ್ಕೆ ಅಲ್ವಾ. ಬದಲಾದ್ಮೇಲೆ ಒಂದು ವ್ಯಕ್ತಿತ್ವ ದೇವರು ಕೊಟ್ಟಿರ್ತಾರೆ. ಆ ವ್ಯಕ್ತಿತ್ವದ ಜೀವಿತದಲ್ಲಿ ಯಾರಾದ್ರೂ ಒಳ್ಳೆ ಮಾತು ಹೇಳಿದ್ರೆ ಅದನ್ನ ಕೇಳೋಣ. ನೀನ್ ಹೇಳ್ಬೇಡ ನನಗೆ, ನೀನ್ ಎಷ್ಟರವನು, ನಿನ್ ಲೈಫ್ ಎಷ್ಟು, ನಿನ್ ಫ್ಯಾಮಿಲಿ ಎಷ್ಟು ಅಂತ ಅನ್ಕೊಳ್ಬೇಡ್ರಿ ಯಾವತ್ತು ಅನ್ನೋದು ತಪ್ಪುರಿ. ಸತ್ಯವೇದ ಇಟ್ಟುಕೊಂಡು ಯಾರೆಲ್ಲ ಸತ್ಯ ಹೇಳ್ತಾರೋ ಕೇಳೋಣ. ಅದ್ರಲ್ಲಿ ಹೋಗೋ ನಷ್ಟ ಏನಿದೆ? ಕಳ್ಕೊಳ್ಳೋದು ಕಡಿಮೆ, ಪಡ್ಕೊಳ್ಳೋದೇ ಜಾಸ್ತಿ ಅಲ್ವಾ. ಈಗೋ ಕಳ್ಕೊಂಡ್ರೆ ಬೆಟರ್ ಏನ್ರಿ, ನನಗೆ ಗರ್ವ ಇದೆ, ಬೆಟರ್ ತೆಗೆದಾಕ್ರಿ. ಏನ್ ಕೇಳ್ತಾ ಇದೀವಿ ವಾಕ್ಯ, ಆತ್ಮಿಕತೆ ವಿಚಾರಗಳು, ಇದು ನನ್ನ ಬೆಳಗಿಸ್ತವೆ, ನನ್ನ ಕುಟುಂಬವನ್ನು ಬೆಳಗಿಸ್ತವೆ. ಬೆಳಗೋಣ್ವಾ? ಅದ್ಭುತ ಅನ್ನುವಂಥ ಬಾಕ್ಸ್ ಓಪನ್ ಮಾಡ್ಬೇಕಾದ್ರೆ ನಮ್ಮ ನಡತೆ ಇರಬೇಕು, ಮಾತು ಪ್ರಾರ್ಥನೆ ಕೂಡ ಒಂದಾಗಿರ್ಬೇಕು. ಪ್ರಾರ್ಥನೆ ಮಾಡೋಣ.
ಪರಿಶುದ್ಧನಾದ ದೇವರೇ ಸ್ತೋತ್ರ. ಸ್ವಾಮಿ, ಇವತ್ತು ವಾಕ್ಯ ಕೇಳಿದ್ವಿ. ನಮ್ಮ ನಡತೆ, ನಮ್ಮ ಜೀವಿತ, ನಮ್ಮ ಪ್ರಾರ್ಥನೆ ಎಲ್ಲ ಒಂದಾಗಿ ಉತ್ತರ ಕೊಡಪ್ಪ, ಸಹಾಯ ಮಾಡು, ಬಲಪಡು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.